ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಅದರ ನಡುವೆ ಯಾರು ಹೋರಾಟಗಾರರಂತ ಬಂದಿರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅರೆಸ್ಟ್ ಆಗ್ತಾರೆ ಅನ್ನುವಂಥ ಪ್ರಶ್ನೆ ಕಾರಣ ಇಷ್ಟೇ. ಯಾಕಂತ ಹೇಳಿದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೇಲೆ ಈಗಾಗಲೇ 32 ಕೇಸ್ ಇದೆ. ಸೊ ಆ ಕೇಸಿಗೆಲ್ಲ ಅನುಗುಣವಾಗಿ ತನಿಖೆಗೆ ಸಹಕಾರ ಮಾಡಬೇಕಾಗತ್ತೆ. ಜೊತೆಗೆ ಮೊನ್ನೆ ಒಂದು ಅವರ ಹತ್ರ ಶಸ್ತ್ರಾಸ್ತ್ರಗಳಿದೆ, ಆಯುಧಗಳಿದೆ ಅಂತ ಹೇಳ್ಕೊಂಡು ಒಂದಿಷ್ಟು ದಾಖಲೆಗಳು ನಮಗೆ ಕೊಡಬೇಕಾಗತ್ತೆ. ಸೊ ಇದನ್ನ ಯಾಕೆ ಇಟ್ಕೊಂಡ್ರಿ, ಬಂದೂಕ್ ಇರ್ಬೋದು, ತಲ್ವಾರ್ ಇರ್ಬೋದು, ಸೊ ಇದಕ್ಕೆ ತನಿಖೆಗೆ ಸಹಕರಿಸಿ ಅಂತ ಒಂದು ಎರಡು ನೋಟಿಸ್ ಕೂಡ ಕೊಟ್ಬಿಟ್ಟಿದ್ರು. ಆದ್ರೆ ಆ ನೋಟಿಸ್ಗೆ ಯಾವುದೇ ರೀತಿಯಾದಂಥ ರೆಸ್ಪಾನ್ಸ್ ಇಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೊಬೈಲ್ ಕೂಡ ಸ್ವಿಚ್ ಆಫ್ ಅಂತೆ. ಸೊ ಹಾಗಾದ್ರೆ ತಿಮರೋಡಿ ಅವರು ಇನ್ ಕೇಸ್ ಏನಾದ್ರೂ ನೋಟಿಸ್ಗೆ ಸ್ಪಂದನೆ ಮಾಡದೆ ಹೋದ್ರೆ ಮುಂದೇನಾಗ್ಬೋದು? ವಶಕ್ಕೆ ಪಡೀತಾರೆ, ಅರೆಸ್ಟ್ ಆಗುವಂತ ಸಾಧ್ಯತೆ ಕೂಡ ಇದೆ. ಇನ್ನೊಂದು ಕಡೆಯಲ್ಲಿ ತಿಮರೋಡಿ ಅವರ ಅರ್ಜಿ ವಿಚಾರಣೆ, ಯಾವ ಅರ್ಜಿ ಅಂತ ಹೇಳಿದ್ರೆ ಗಡಿಪಾರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಜೊತೆಗೆ ಬುರುಡೆ ವಿಚಾರದಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಬಹಳ ಪ್ರಮುಖವಾಗಿ ಚಿನ್ನಯ್ಯ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಸೊ ಆ ಹೇಳಿಕೆ ಏನಾಗಿದೆ ಅಂತ ಹೇಳಿದ್ರೆ ಫಸ್ಟ್ 164 ಹೇಳಿಕೆ, ಅದಾದ ನಂತರ BNSS ಕಾಯ್ದೆ ಪ್ರಕಾರ ಜಡ್ಜ್ ಮುಂದೆ ಒಂದು ಹೇಳಿಕೆಯನ್ನು ಕೊಟ್ಬಿಟ್ಟಿದ್ದಾನೆ. ಜೊತೆಗೆ SIT ಅಧಿಕಾರಿಗಳ ಮುಂದೆ ಒಂದು ಹೇಳಿಕೆ, ಜೊತೆಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಏನ್ ವಿಡಿಯೋ ಬಿಡ್ತಿದ್ರಲ್ಲ ಆ ವಿಡಿಯೋದಲ್ಲಿ ಒಂದೊಂದು ಹೇಳಿಕೆಗಳನ್ನು ಕೊಟ್ಟಿದ್ದಾನೆ. ಇವು ಎಲ್ಲದಕ್ಕೂ ಕೂಡ ಸಾಮ್ಯತೆ ಎಲ್ಲ ಒಂದ್ ಕಡೆ ಕಂಡು ಬರ್ತಾ ಇಲ್ಲ. ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಟೀಮ್ ಏನ್ ಹೇಳ್ತಿದೆ ಅಂತ ಹೇಳಿದ್ರೆ, ಭೀಮಾ ಆಗಿರುವಂತ ಸಂದರ್ಭದಲ್ಲಿ ಇವೆಲ್ಲವೂ ಕೂಡ ಕರೆಕ್ಟ್ ಆಗಿತ್ತು, ಚಿನ್ನಯ್ಯ ಆದಂತ ಸಂದರ್ಭದಲ್ಲಿ ಎಲ್ಲವೂ ಕೂಡ ಬದಲಾಗ್ಬಿಡ್ತು. ಹಾಗಾದ್ರೆ ಬದಲಾವಣೆಗೆ ಕಾರಣ ಏನಂತ ಬೇಕಲ್ವಾ? ಅಥವಾ ಚಿನ್ನಯ್ಯನೇ ಸುಳ್ಳು ಹೇಳ್ಬಿಟ್ನಾ? ಚಿನ್ನಯ್ಯ ಫಸ್ಟ್ ಆಫ್ ಆಲ್ ಸುಳ್ಳು ಹೇಳಿರುವಂತ ನಿಟ್ಟಿನಲ್ಲಿ ಸುಳ್ಳು ದಾಖಲೆ ಅಂತ ಹೇಳ್ಬಿಟ್ಟು ಆತನ ಈಗ ಅರೆಸ್ಟ್ ಆಗ್ಬಿಟ್ಟಿದ್ದಾನೆ. ಫಸ್ಟು ಈತನೇ ದೂರುದಾರ, ಅದಾದ ನಂತರ ಈತನೇ ಸಾಕ್ಷಿದಾರ, ಈಗ ಆರೋಪಿ ಆಗಿದ್ದಾನೆ. ಇದೆಲ್ಲದರ ನಡುವೆ ಬಹಳ ಬೇಜಾರಿನ ವಿಚಾರ ಅಂತ ಹೇಳಿದ್ರೆ ಲಂಡನ್ ನಲ್ಲಿ ಗಾಂಧಿ ಪ್ರತಿಮೆಗೆ ಹಾನಿಯಾಗಿದೆ ಅಂತ ಕಂಡು ಬರ್ತಾ ಇದೆ.
ಕಾಲ್ ತುಳಿದ. ಹೌದು.
ಹಾಗಾದ್ರೆ ಅಲ್ಲಿನ ಸರ್ಕಾರದವರು ಏನ್ ಮಾಡ್ತಿದ್ರೋ ಗೊತ್ತಿಲ್ಲ, ಮಣ್ಣು ತಿಂತಿದ್ರೇನೋ. ಸೊ ಈಗ ಭಾರತದ ಹೈಕಮಿಷನ್ ನಿಂದ ತೀವ್ರ ಖಂಡನೆ ಕೂಡ ವ್ಯಕ್ತ ಆಗ್ತಾ ಇದೆ. ಜೊತೆಗೆ ಜಾತಿ ಗಣತಿ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇರುವಂತದ್ದು. ಈ ಸಂದರ್ಭದಲ್ಲಿ ಜಾತಿ ಗಣತಿ ಈಗ ನಡೆಸಲಾಗ್ತಾ ಇದೆ. ಹೈಕೋರ್ಟ್ ಇಂದ ಒಂದು ಷರತ್ತುಬದ್ಧ ಒಂದು ಆದೇಶ ಕೂಡ ಸಿಕ್ಕಿರುವಂತದ್ದು. ನೀವು ಕೊಡ್ಲೇಬೇಕು ಜಾತಿ ಗಣತಿ ಡೀಟೇಲ್ಸ್ ಅನ್ನ, 60 ಪ್ರಶ್ನೆ ಉತ್ತರ ಕೊಡ್ಲೇಬೇಕು, ಅದು ಇದು ಅಂತ ಕೇಳೋದಕ್ಕೆಲ್ಲ ಸಬ್ಮಿಟ್ ಮಾಡ್ಲೇಬೇಕು, ಅದೆಲ್ಲ ಏನು ಇಲ್ಲ. ನಿಮ್ಗೆ ಇಷ್ಟ ಇದೆಯಾ ಕೊಡಿ, ಇಲ್ವಾ ಬೇಡ, ನನ್ನ ಜಾತಿ ಗಣತಿಗ ಒಳಪಡಿಸೋದು ಬೇಡ ಹೋಗಿ ಅಂತ ಹೇಳಿದ್ರೆ ನಡೆಯುತ್ತೆ. ಕೇಂದ್ರ ಸರ್ಕಾರ ಬಂದಂತ ಸಂದರ್ಭದಲ್ಲಿ ಜಾತಿ ಗಣತಿ ಸಂದರ್ಭದಲ್ಲಿ ನೀವು ಅದಕ್ಕೆ ಕಂಪ್ಲೀಟ್ ಆದಂತ ಡೀಟೇಲ್ಸ್ ಅನ್ನ ಕೊಡಬೇಕಾಗತ್ತೆ. ಯಾವುದನ್ನು ಕೂಡ ಫೋರ್ಸ್ಫುಲ್ ಅಲ್ಲಿ ಇಲ್ಲ ರಾಜ್ಯ ಸರ್ಕಾರದ್ದು ಅಂತ ಹೇಳ್ಕೊಂಡು ಜನರಿಗೂ ಕೂಡ ತಲುಪಬೇಕು ಅಂತ ಹೈಕೋರ್ಟ್ ಒಂದು ಷರತ್ತುಬದ್ಧ ಆದಂತ ಆದೇಶವನ್ನು ಹೊರಡಿಸಿದೆ. ಸದ್ಯ ಏನೇನು ಬೆಳವಣಿಗೆ ಆಗ್ತಾ ಇದೆ ನೋಡೋಣ. ಅದಕ್ಕೂ ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್.
ಉದ್ಯೋಗಾಕಾಂಕ್ಷಿಗಳ ಮನವಿಗೆ ಮಣಿದ ಸರ್ಕಾರ 3 ವರ್ಷ ವಯೋಮಿತಿ ಸಡಲಿಸಿ ಆದೇಶ, 2027ರವರೆಗೆ ಮಾತ್ರ ಅನ್ವಯ.
ಮಾಹಿತಿ ಕೊಟ್ರೆ ನಿಮ್ಮ ರೇಷನ್ ಕಾರ್ಡ್, ಜನಗಣತಿ ಬಹಿಷ್ಕರಿಸಲು ಬಿಜೆಪಿ ನಾಯಕರ ಕರೆ, ಅವರ ಸಲಹೆ ತಿಪ್ಪೆಗೆ ಎಸೀರಿ ಎಂದ ಸಿಎಂ ಸಿದ್ದರಾಮಯ್ಯ.
ಹಬ್ಬದ ಹೊತ್ತಲ್ಲೇ ಅನಾಹುತ ಸೃಷ್ಟಿಸಿದ ಮಳೆರಾಯ. ಕಲಬುರಗಿ, ಯಾದಗಿರಿ, ಬೀದರ್ನಲ್ಲಿ ಮಳೆ ಅವಾಂತರ, ಮುರಾಬಟ್ಟಿಯಾದ ಜನರ ಬದುಕು.
1,000 ಇದ್ದ ಟಿಕೆಟ್ 2,000 ರೂಪಾಯಿ. ಖಾಸಗಿ ಬಸ್ ಮಾಲೀಕನ ಧನದಾಹ. ಲಾಂಗ್ ವೀಕೆಂಡ್ ಬೆನ್ನಲ್ಲೇ ದುಪ್ಪಟ್ಟು ದರ ಏರಿಕೆ.
ಲಂಡನ್ನಲ್ಲಿ ಗಾಂಧಿ ಪ್ರತಿಮೆಗೆ ಹಾನಿ, ವಿರೂಪಗೊಳಿಸಿದ ಅಪರಿಚಿತ ಕಿಡಿಗೇಡಿಗಳು. ಭಾರತ ಹೈ ಕಮಿಷನರ್ನಿಂದ ತೀವ್ರ ಖಂಡನೆ.
ನೋಡಿ, ಬಂಗ್ಲೆ ಗುಡ್ಡದ ಭೂತದ ರಹಸ್ಯ ಇನ್ನೂ ಕೂಡ ಕ್ಯೂರಿಯಾಸಿಟಿ. ರಹಸ್ಯವನ್ನ ಭೇದಿಸಲು SIT ಮುಂದಾಗಿದೆ.
ಹೌದು
ಆದ್ರೆ SITಗೆ ಈಗ ಕನ್ಫ್ಯೂಸ್ ಆಗ್ತಿದೆ, ಯಾರಿಗೇನ್ ಹೇಳ್ತಾರಂತಾನೆ ಗೊತ್ತಾಗ್ತಿಲ್ಲ. ಇಲ್ಲೊಂದ್ ಕಡೆಯಲ್ಲಿ ಸರ್ಕಾರ ಹೇಳೋದು SIT ನ ಸ್ಟಾಪ್ ಮಾಡಿಬಿಟ್ಟು CID ಕೊಡಿ, COD ಕೊಡಿ, ಜೊತೆಗೆ ಬೆಳ್ತಂಗಡಿ ಪೊಲೀಸರೇ ತನಿಖೆ ಮಾಡಿ ಅಂತ ಹೇಳ್ತಿದ್ರು. ಇದರ ನಡುವೆ ಹೋರಾಟಗಾರರದ್ದು ಕೂಡ ಸಾಕಷ್ಟು ಲೋಪ ಕಂಡು ಬಂತು ಅಂತ ಹೇಳ್ಕೊಂಡು ಅವ್ರನ್ನೇ ಒಳಗೆ ಹಾಕುವಂತ ಪ್ಲಾನ್ ಕೂಡ ರೆಡಿ ಮಾಡಲಾಗ್ತಾ ಇದೆ, ಇದೆಲ್ಲವೂ ಕೂಡ ಷಡ್ಯಂತ್ರ ಅಂತ ಹೇಳ್ತಾ ಇದ್ರು. ಹಾಗಾದ್ರೆ ಯಾವುದು ಒಪ್ಪು, ಯಾವುದು ತಪ್ಪು, ಇವೆಲ್ಲವೂ ಕೂಡ ನೋಡ್ಬೇಕಾಗತ್ತೆ. ಇದರ ಜೊತೆ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ತಿಮರೋಡಿ ಅವರನ್ನ ಗಡಿಪಾರಿಗೆ ಆದೇಶ ಕೂಡ ಅಲ್ಲಿನ ತಹಶೀಲ್ದಾರ್ ಮಾಡಿದ್ದಾರೆ. ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇರುವಂತದ್ದು. ಯಾರನ್ನ? ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಈಗಾಗಲೇ ಗಡಿಪಾರು ಆದೇಶವನ್ನ ಕೊಟ್ಟಿದ್ದಾರೆ. ಆದೇಶ ಪ್ರಶ್ನಿಸಿ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ ತಿಮರೋಡಿ ಅವರು. ನೋಡಿ, ಹೈಕೋರ್ಟ್ನಲ್ಲಿ ಇಂದು ತಿಮರೋಡಿ ಅವರ ಅರ್ಜಿ ವಿಚಾರಣೆಯನ್ನ ನಡೆಸಲಾಗುತ್ತೆ. ನ್ಯಾಯಮೂರ್ತಿ CM Poonacha ಅವರ ಏಕಸದಸ್ಯ ಪೀಠದ ಎದುರು ಅರ್ಜಿ ಬಂದಿದೆ. ಇಂದು ಹೈಕೋರ್ಟ್ನಲ್ಲಿ ವಿಚಾರಣೆಗೆ ಬರಲಿದ್ದಾರಾ ತಿಮರೋಡಿ ಅವರು, ಅಥವಾ ಅರ್ಜಿ ಮಾತ್ರ ವಿಚಾರಣೆ ನಡೆಸಲಾಗುತ್ತಾ? ಅಧಿಕಾರಿಗಳನ್ನ ಪ್ರತಿವಾದಿಯಾಗಿ ಮಾಡಿದ್ದಾರೆ ತಿಮರೋಡಿ ಅವರು. ಸೆಪ್ಟೆಂಬರ್ 18ರಂದು ತಿಮರೋಡಿ ಗಡಿಪಾರು ಆದೇಶವನ್ನ ಹೊರಡಿಸಲಾಯಿತು. ಸೊ ಗಡಿಪಾರು ಆದೇಶವನ್ನು ಹೊರಡಿಸಿರುವಂತದ್ದು ಪುತ್ತೂರು AC ಅವರು. ಸೊ ಒಂದು ವರ್ಷದ ಅವಧಿಗೆ ಗಡಿಪಾರು ಆದೇಶ, ಮಾನ್ವಿಗೆ ಗಡಿಪಾರು ಮಾಡಿದ್ದಾರೆ ಜಿಲ್ಲಾಡಳಿತ. ಒಂದ್ ಕಡೆಯಲ್ಲಿ ಮಾನ್ವಿಗೆ ಇವ್ರನ್ನ ಗಡಿಪಾರು ಮಾಡದಂತ ಸಂದರ್ಭದಲ್ಲಿ ಅಲ್ಲಿರುವಂತ ಜನರು ಅಯ್ಯೋ ತಿಮರೋಡಿ ಅವರು ಬರೋದ್ ಬೇಡ ಇಲ್ಲಿಗೆ, ಬೇಡ ನಮ್ ಜಿಲ್ಲೆಗೆ, ಅವ್ರನ್ನ ಕಾಡಿಗೆ ತಗೊಂಡೋಗಿ ಬಿಡಿ ಅಂತ ಹೇಳಿದ್ರು.
ಹೌದು, ಅಲ್ಲಿ ಇವರು ಕೂಡ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ.
ಅದಾದ ನಂತರ ತಿಮರೋಡಿ ಅವ್ರನ್ನ ಅದ್ದೂರಿಯಾಗಿ ಸ್ವಾಗತ ಮಾಡ್ಕೊಳ್ಳುವಂತ ನಿಟ್ಟಲ್ಲೂ ಕೂಡ ಅಲ್ಲೊಂದು ಟೀಮ್ ರೆಡಿ ಆಯ್ತು. ಸೊ ಇದೇ ಒಂದಕ್ಕೆ ಒಂದು ತದ್ವಿರುದ್ಧವಾದಂತ ಟೀಮ್ ಇದೇ ಇರುತ್ತೆ.
ಹೌದು ಹೌದು.
ಒಬ್ರು ವಿರೋಧ ಮಾಡಿದ್ರೆ ಒಬ್ರು ಸ್ವಾಗತ ಮಾಡ್ತಾರೆ. ಇದು ಎಲ್ಲಾ ವಿಚಾರದಲ್ಲೂ ಕೂಡ ಇಷ್ಟೇ.
ಹ್ಮ್ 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 ಹ್ಮ್
ಧರ್ಮಸ್ಥಳ ವಿಚಾರದಲ್ಲೂ ಕೂಡ ಅಷ್ಟೇ ಆಗ್ತಾ ಇರುವಂತದ್ದು. ಈ ಬಂಗ್ಲೆಗುಡ್ಡ ಭೂತದ ರಹಸ್ಯ ಕೂಡ ಅಷ್ಟೇ.
ಹೌದು.
ಒಬ್ರು ವಿರೋಧವನ್ನ ಮಾಡ್ತಾ ಇದ್ರು, ತನಿಖೆ ಆಗ್ಬೇಕು, ತನಿಖೆ ಸತ್ಯಾಸತ್ಯತೆಯನ್ನ ತಿಳ್ಕೊಳ್ಬೇಕಾಗತ್ತೆ ಅಂತ ಹೇಳ್ಕೊಂಡು SIT ಅಧಿಕಾರಿಗಳೇನ್ ತನಿಖೆ ಮಾಡ್ತಾ ಇದ್ರು. ಸೊ ಅವರ ಏನ್ ರಿಪೋರ್ಟ್ ಬರ್ಲಿ ಅಂತ ಕಾದ್ ಕುಳ್ಕೊಂಡಿದ್ರು. ಇನ್ನೊಂದು ಇಷ್ಟು ಜನ ಹೇಳ್ತಾರೆ, SIT ಯಾಕೆ ಮಾಡಿದ್ರಿ, stop ಮಾಡ್ಬಿಡ್ರಿ, ಬೇರೆ ತನಿಖೆ ಮಾಡ್ರಿ, ಬೆಳ್ತಂಗಡಿ ಪೊಲೀಸರು ಮಾಡ್ತಾರಲ್ವಾ ಅಂತ ಹೇಳ್ತಾರೆ.
ಹ್ಮ್ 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 CID ಕೊಟ್ಬಿಡಿ. ಹೌದು. ಹ್ಮ್ ಹ್ಮ್ ಹ್ಮ್
ಬೆಳ್ತಂಗಡಿ ಪೊಲೀಸರು ಮಾಡೋದಾಗಿದ್ರೆ ಬೆಳ್ತಂಗಡಿ ಪೊಲೀಸರ ಮೇಲೆ ಆರೋಪ ಇದೆ.
ಹೌದು.
ಅವರೇ ನೀಟಾಗಿ ಮಾಡಿದಿದ್ರೆ ಇಷ್ಟೊತ್ತಿ ಇಷ್ಟೆಲ್ಲ ಆಗ್ತಾನೆ ಇಲ್ಲ ತಾಯಿ.
ಹ್ಮ್ ಹ್ಮ್ ಹ್ಮ್
ಅವ್ರ ಕಾನೂನು ಪ್ರಕಾರ ಎಲ್ಲವನ್ನೂ ಕೂಡ ಸರಿ ಮಾಡದೆ ಹೌದಾಗಿದ್ರೆ ಯಾವುದು ಆಗ್ತಿಲ್ಲ ಆಯ್ತು, ಇವೆಲ್ಲವೂ ಕೂಡ ಸರಿಯಾಗಿರ್ತಿತ್ತು. ಅವ್ರ ಮೇಲೆ ಬಂದಿರುವಂತದ್ದು ಆರೋಪ ಅಲ್ವಾ?
ಹೌದು
ಪ್ರಭಾವವನ್ನ ಬಳಸಿ ಈ ಪೊಲೀಸರನ್ನ ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಕೊಂಡು ಇನ್ನೇನು ಮತ್ತೆ ಅವ್ರು ತನಿಖೆ ಮಾಡ್ತಾರೆ? ಆ ತನಿಖೆಯನ್ನ ಒಪ್ತಾರ ಹಾಗಾದ್ರೆ? ಈಗ ಯಾರೆಲ್ಲ ವಿರೋಧ ಮಾಡ್ತಿದ್ರಲ್ವ ಇವಾಗ ಈ ಸತ್ಯ ಏನು ಹೊರಗಡೆ ಬರ್ಬೇಕಂತ ಹೇಳ್ಕೊಂಡು 2012ರಿಂದನೂ ಕೂಡ ಪ್ರತಿಭಟನೆ ಮಾಡ್ಕೊಂಡು ಕಾಯ್ತಾ ಕೂತ್ಕೊಂಡಿದ್ರಲ್ಲ, ಅವ್ರು ಮತ್ತೆ ಬೆಳ್ತಂಗಡಿ ಪೊಲೀಸ್ನವರು ತನಿಖೆ ಮಾಡಿದ್ರೆ ಅವ್ರು ಒಪ್ತಾರ?
ಹೌದು, ಅವಾಗಲೇ ಸರಿಯಾಗಿ ತನಿಖೆ ಮಾಡಕ್.
ಒಪ್ಪಂತ ಮಾತಾ? ಆಯ್ತು ಬಿಟ್ಬಿಡಿ, CBI ತನಿಖೆಗೆ ಕೊಟ್ಬಿಡಿ, ಆ ರಹಸ್ಯವನ್ನ CBI ತನಿಖೆಗೆ ಕೊಟ್ಬಿಡಿ, ಅವ್ರು ನಡೆಸ್ಲಿ.
ಹೌದು
ಅವ್ರು ನಡೆಸಂತ ಸಂದರ್ಭದಲ್ಲಿ ಸತ್ಯಾಸತ್ಯತೆ ಬರತ್ತಂತ ಅದಕ್ಕಾದ್ರೂ ವೆಯ್ಟ್ ಮಾಡೋಣ. ಸೊ ಇಲ್ಲಿ ಬಹಳ ಪ್ರಮುಖವಾಗಿ ಗಮನಿಸಬೇಕಾಗತ್ತೆ, ತಿಮರೋಡಿ ಅವರ ವಿಚಾರದಲ್ಲಿ ಬರೋದಾದ್ರೆ ಸೆಪ್ಟೆಂಬರ್ 18ರಂದು ತಿಮರೋಡಿ ಅವರನ್ನ ಗಡಿಪಾರಿಗೆ ಆದೇಶವನ್ನ ಹೊರಡಿಸಲಾಯಿತು. ಕಾರಣ ಶಾಂತಿ ಸುವ್ಯವಸ್ಥೆಗೆ ದಂಗ ಬರುತ್ತೆ ಅಂತ ಹೇಳ್ಕೊಂಡು.
ಹೌದು ಹೌದು.
ಯಾಕಂತ ಹೇಳಿದ್ರೆ ತಿಮರೋಡಿ ಅವರ ವಿರುದ್ಧ ಈಗಾಗಲೇ 32 ಕೇಸ್ ದಾಖಲಾಗಿದೆ.
ಹ್ಮ್ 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 ಹ್ಮ್
ಜೊತೆಗೆ ಅವರ ಮೇಲೆ ಯಾವಾಗ ಇವರಿಗೆ ಅಂದ್ರೆ ಒಂದು ಟೋಟಲ್ 36 ಜನ ಮುಖಂಡರನ್ನ ಗಡಿಪಾರಿಗೆ ಆದೇಶ ಮಾಡಿದ್ರು.
ಹ್ಮ್
ಅದರಲ್ಲಿ 16ನೇ ಪ್ಲೇಸ್ ಅಲ್ಲಿ ಇರುವಂತವ್ರು ತಿಮರೋಡಿ ಅವರು.
ತಿಮರೋಡಿ ಅವರು.
32 ಕೇಸ್ ಇದೆ. ಯಾವಾಗ ಆದೇಶವನ್ನು ಹೊರಡಿಸಿದ್ರು? ಜೂನಲ್ಲಿ ಆಗಿರುವಂತದ್ದು.
ಹ್ಮ್ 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 ಹೌದು.
ಧರ್ಮಸ್ಥಳ ವಿಚಾರ SIT ತನಿಖೆ ಆ ಬಂದಂತ ಸಂದರ್ಭದಲ್ಲಿ ಆಗಿದ್ದಲ್ಲ.
ಹ್ಮ್ ಹ್ಮ್
ಬೇರೆ ಬೇರೆ ಮುಖಂಡರು ಕೂಡ, ಹಿಂದೂ ಧರ್ಮ ಇರ್ಬೋದು, ಮುಸ್ಲಿಂ ಧರ್ಮ ಇರ್ಬೋದು, ಎಲ್ಲ ಮುಖಂಡರಿಗೂ ಕೂಡ ಶಾಂತಿ ಸುವ್ಯವಸ್ಥೆಗೆ ಇವರೆಲ್ಲರೂ ಕೂಡ ಭಂಗ ತರ್ತಾರೆ, ಉದ್ದುದ್ದುದ್ದುದ್ದ ಭಾಷಣ ಮಾಡ್ತಾರೆ, ಜನರನ್ನು ರೊಚ್ಚಿಗೆಳಿಸ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿನ ಶಾಂತಿಯನ್ನ ಕದಡುವಂತ ವ್ಯವಸ್ಥೆ ಆಗಬಾರದು ಅಂತ ಹೇಳ್ಕೊಂಡು ಇವ್ರನ್ನೆಲ್ಲ ಗಡಿಪಾರ ಆದೇಶ ಮಾಡ್ಬಿಟ್ರು.
ಹೌದು. ಹ್ಮ್ ಹೌದು.
ಅವಾಗ ಏನಾಯ್ತು ಅಂತ ಹೇಳಿದ್ರೆ ಅದು ಪೆಂಡಿಂಗ್ ಅಲ್ಲಿ ಪೆಂಡಿಂಗ್ ಅಲ್ಲಿ ಉಳ್ಕೊಳ್ತು.
ಹ್ಮ್ ಹ್ಮ್ ಹ್ಮ್
ಧರ್ಮಸ್ಥಳ ವಿಚಾರ ಈಗ SIT ತನಿಖೆ ಆಗ್ತಿರುವಂತ ಸಂದರ್ಭದಲ್ಲಿ ಇವ್ರನ್ನ ಗಡಿಪಾರಿಗೆ ಆದೇಶ ಬಂದಿರುವಂತದ್ದು ಎಷ್ಟು ಮಟ್ಟಿಗೆ ಸರಿ? ಯಾಕಂತ ಹೇಳಿದ್ರೆ SIT ತನಿಖೆ ಆಗ್ತಿರುವಂತ ಸಂದರ್ಭ ಇವರು ಕೂಡ ಅದಕ್ಕೆಲ್ಲವೂ ಕೂಡ ಇನ್ವಾಲ್ವ್ ಆಗಿದ್ದಾರೆ.
ಹೌದು ಹೌದು.
ಬುರುಡೆ ಪ್ರಕರಣದಲ್ಲಿ ಗಿರೀಶ್ ಮಟ್ಟಣ್ಣ, ಇವರು ಜಯಂತು, ಇವರೆಲ್ಲ ಇನ್ವಾಲ್ವ್ ಆಗಿದ್ದಾರೆ.
ಈಗಾಗಲೇ ಚಿನ್ನಯ್ಯ ಕೆಲವೊಬ್ಬರ ಹೆಸರುಗಳನ್ನ ಬಾಯ್ ಬಿಟ್ಟಿದ್ದಾನೆ. ಹೌದು. ಹ್ಮ್
ಅವ್ರು ಹೇಳುದು ಆಯ್ತಪ್ಪ ಜೂನಲ್ಲಿ ಆಗಿರುವಂತದ್ದು ಗಡಿಪಾರು ಹೋಗ್ಲೇಬೇಕು, ತನಿಖೆ ವಿಚಾರಣೆ ಕರೀತಾರಲ್ಲ ಅವತ್ತು ಬರ್ಲಿ, ಅವತ್ತು ಬರ್ಲಿ.
ಹ್ಮ್
ಸುಖ ಸುಮ್ನೆ ರಾಯಚೂರು ಮಾನ್ವೆಲ್ ಇದ್ಕೊಂಡು ರಾತ್ರಿ ರಾತ್ರಿ ಏನಾದ್ರೂ ಬಂದ್ರೆ ಅವ್ರನ್ನ ಆ ಸಂದರ್ಭದಲ್ಲಿ ಅವ್ರ ಕಾನೂನು ವಿರುದ್ಧ ಅಪರಾಧ ಆಗತ್ತೆ, ಅವ್ರ ಮೇಲೆ ಕ್ರಮ ಆಗತ್ತೆ.
ಹೌದು
ಸದ್ಯ ಇವತ್ತು ಈ ಗಡಿಪಾರ್ ಆದೇಶ ಮಾಡಿದ್ರಲ್ಲ AC, ಅದನ್ನ ಪ್ರಶ್ನಿಸಿ ಇವತ್ತು ಹೈಕೋರ್ಟ್ ಅಲ್ಲಿ ಅರ್ಜಿ ವಿಚಾರಣೆಯನ್ನ ನಡೆಸಲಾಗುತ್ತೆ. ಆದ್ರೆ ಪ್ರತಿವಾದಿ ಯಾರಂತ ಹೇಳಿದ್ರೆ ಅಧಿಕಾರಿಗಳೇ. ನನ್ನ ವಿರುದ್ಧ ಷಡ್ಯಂತ್ರ, ನನ್ನನ್ನೇ ಯಾಕೆ ಗಡಿಪಾರ್ ಮಾಡ್ಬೇಕು ಅಂತ ಅವ್ರು ಪ್ರಶ್ನೆ ಮಾಡ್ತಿದ್ರು. ಹಾಗ್ ಮಾಡೋದಿದ್ರೆ ರಾಜಕಾರಣಿಗಳನ್ನ ಮಾಡಿ, ಈಗ ಇರುವಂತ ಸಿಟ್ಟಿಂಗ್ ರಾಜಕಾರಣಿಗಳು ಇದ್ದಾರಲ್ಲ, MLAಗಳಿದ್ದಾರಲ್ಲ, ಅವ್ರ ಮೇಲೆ ಸಾಕಷ್ಟು ಕೇಸ್ ಇದೆ, ಒಬ್ಬೊಬ್ಬರ ಮೇಲೆ ತುಂಬಾ ಕೇಸ್ಗಳಿದೆ.
ಹೌದು ಹೌದು.
ಗೂಗಲ್ ಅಲ್ಲಿ ತೆಗೆದು ನೋಡಿ, ಯಾರು ನೋಡ್ತಾ ಇದ್ರಲ್ಲ ವೀಕ್ಷಕರು, ಗೂಗಲ್ ಅಲ್ಲಿ ತೆಗೆದು ನೋಡಿ, ರಾಜಕಾರಣಿಗಳ ಮೇಲೆ ಸಾಕಷ್ಟು ಕೇಸ್ಗಳಿವೆ.
ಸಿಕ್ಕಾಪಟ್ಟೆ. ಹೌದು.
ಅವ್ರನ್ನ ಒದ್ದು ಒಳಗಡೆ ಹಾಕಿ, ಇಲ್ಲಾಂದ್ರೆ ಅವ್ರನ್ನ ಗಡಿಪಾರ್ ಮಾಡಿ ಅಂತ ಹೇಳ್ತಿದ್ರು. ಆದ್ರೆ ಅವರಿಗೂ ಇವರಿಗೂ ವ್ಯತ್ಯಾಸ ಏನು? ಆ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇರುವಂತದ್ದು. ಇವ್ರನ್ನ ಕಾನೂನು ಸುವ್ಯವಸ್ಥೆಗೆ ಭಂಗ ತರ್ತಾರೆ, ಅದು ಇದು ಅಂತ ಕೋರ್ಟಲ್ಲಿ ವಿಚಾರಣೆ ನಡೀತಾ ಇದೆ ಅಲ್ವಾ?
ಹ್ಮ್ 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 ಹೌದು.
ಈಗ ಕೇಸ್ ಇದೆ, 32 ಕೇಸ್ ಇದೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೇಲೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅಪರಾಧಿ ಅಂತ ಹೇಳಿದ್ರ 32 ಕೇಸಲ್ಲಿ? ಇಲ್ಲ, ಅಪರಾಧಿ ಅಂತ ಹೇಳದೆ ಇಲ್ಲ.
ಇಲ್ಲ. ಹ್ಮ್ ಹ್ಮ್
ಆರು ಕೂಡ ಇವ್ರನ್ನ ಯಾಕೆ ಎತ್ತಂಗಡಿ ಮಾಡ್ಬೇಕು? ಕೇಸು ಈಗ ಒಬ್ಬ ಸಮಾಜದಲ್ಲಿ ಒಬ್ಬ ಪ್ರಭಾವಿ ವ್ಯಕ್ತಿ, ರಾಜಕಾರಣಿ, ಯಾವುದೋ ಧರ್ಮದ ಮುಖಂಡ ಅಂತ ತಕ್ಷಣ ಕೇಸ್ ಹಾಕ್ತಾರೆ.
ಹೌದು. ಹ್ಮ್
ನೀವು ಏನ್ ಮಾತಾಡಿದ್ರು ಕಷ್ಟ, ಮೈಕಲ್ಲಿ ಏನ್ ಮಾತಾಡಿದ್ರು ಕೇಸ್ ಹಾಕ್ತಾರೆ.
ಹ್ಮ್ ಹೌದು.
ಕೇಸ್ ಹಾಕದಂತ ಸಂದರ್ಭದಲ್ಲಿ ಕೋರ್ಟಲ್ಲಿ ಏನಾದ್ರೂ ಅಪರಾಧಿ ಅಂತ ಪ್ರೂವ್ ಆಯ್ತಾ? ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅಪರಾಧಿ ಅಂತ ಆಯ್ತಾ?
ನೋ ನೋ, ಇಲ್ಲ.
ಶಿಕ್ಷೆ ಪ್ರಕಟ ಆಯ್ತಾ?
ಹ್ಮ್ ಹ್ಮ್.
ಇಲ್ಲ. ಅಂತದ ಮೇಲೆ 32 ಕೇಸ್ ತನಿಖೆ ನಡೆಸ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಇವ್ರನ್ನ ಯಾಕೆ ಎತ್ತಂಗಡಿ ಮಾಡಬೇಕು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ಇವತ್ತು ಇದೇ ವಿಚಾರ ಹೈಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆಯನ್ನು ನಡೆಸಲಾಗುತ್ತೆ. ನ್ಯಾಯಮೂರ್ತಿ CM Poonacha ಅವರ ಏಕಸದಸ್ಯದ ಪೀಠದ ಎದುರು ಅರ್ಜಿ ಬರುತ್ತೆ ಎಂದು ಹೈಕೋರ್ಟ್ನಲ್ಲಿ ವಿಚಾರಣೆ ನಡೆಸಲಾಗುತ್ತೆ. ನೋಡ್ಬೇಕಾಗತ್ತೆ ಏನಾಗತ್ತೆ ಅಂತ. ಇನ್ನೊಂದು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇದೆ.
ಚಿನ್ನಯ್ಯ ತಿಮರೋಡಿಯ 25ನೇ ವಿಡಿಯೋ ವೈರಲ್ ಆಗಿದೆ. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಗ್ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ ಚಿನ್ನಯ್ಯ.
ಸೌಜನ್ಯ ಕೇಸ್ ಬಳಿಕವೇ ಧರ್ಮಸ್ಥಳ ಸಂಘ ಹುಟ್ಟುಕೊಂಡವು. ಸೌಜನ್ಯ ಕೇಸ್ ಮುಚ್ಚಿ ಹಾಕಲು ಈ ಪ್ಲಾನ್ ಮಾಡಿದ್ದಾರೆ. ಜನರನ್ನ ಸೆಳೆಯಲು ಸಂಘ ಸಂಸ್ಥೆ ಮಾಡಿದ್ದು. ವಿಡಿಯೋದಲ್ಲಿ ಚಿನ್ನಯ್ಯ ಸ್ಫೋಟಕ ಆರೋಪ. ಇವೆಲ್ಲವೂ ಕೂಡ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಚಿನ್ನಯ್ಯ ಇಲ್ಲಿ ಒಂದೊಂದರ ಹೇಳಿಕೆ ಕೊಟ್ಬಿಟ್ಟಿದ್ದಾನೆ. ಬುರುಡೆ ಚಿನ್ನಯ್ಯ ಬುರುಡೆ ಬಿಟ್ಟ ಎನ್ನುವಂತ ಪ್ರಶ್ನೆ. ಒಂದೊಂದು ಸಂದರ್ಭದಲ್ಲಿ ಒಂದೊಂದ್ ತರ ಹೇಳಿಕೆ ಕೊಟ್ಬಿಟ್ಟಿದ್ದಾನೆ ಈ ಪುಣ್ಯಾತ್ಮ. ಈ ಪುಣ್ಯಾತ್ಮನ ಬುರುಡೆ ಹೊಡೆದ್ರೆ ಮಾತ್ರ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಬುರುಡೆ ಮೇಲೆ 4 ಬಿಡಬೇಕು, ಯಾವುದು ಸರಿ ಯಾವುದು ತಪ್ಪು ಅಂತ. ಈ ಬುರುಡೆ ಚಿನ್ನಯ್ಯನಿಂದಲೇ ಇದೆಲ್ಲವೂ ಹಾಳಾಗ್ಬಿಡ್ತು ಅಂತ ಜನ ಮಾತಾಡ್ಕೊಳ್ತಿದ್ದಾರೆ.
2012ರಿಂದ ಇಲ್ಲಿ ತನಕ ಒಂದು ದೊಡ್ಡ ಹೋರಾಟವನ್ನ ಮಾಡ್ಕೊಂಡು ಬಂದ್ರು, ನ್ಯಾಯ ಬೇಕು ಸೌಜನ್ಯ ಕೇಸ್ನಲ್ಲಿ ಅಂತ ಹೇಳ್ಕೊಂಡು. ಯಾವಾಗ ಬುಡೆ ಚಿನ್ನಯ್ಯ ಬಂದ್ನೋ, ಬುರುಡೆ ಬಿಟ್ನೋ, ಆ ಹೋರಾಟಕ್ಕೆ ನ್ಯಾಯ ಸಿಗುತ್ತಾ?
ಹ್ಮ್ ಹ್ಮ್ ಹ್ಮ್
ಜನರಲ್ಲೂ ಕೂಡ ಈಗ ಸಾಕಷ್ಟು ಗೊಂದಲ. ಏನಪ್ಪಾ ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಗಿರೀಶ್ ಮಟ್ಟಣ್ಣ ಒಂದು ಲೀಡರ್ಶಿಪ್ ತಕೊಂಡು ಸೌಜನ್ಯ ವಿಚಾರದಲ್ಲಿ ನ್ಯಾಯ ಸಿಗ್ಬೇಕು ಅಂತ ಹೇಳ್ತಾ ಇದ್ರು.
ಹೌದು. ಹ್ಮ್ ಹ್ಮ್ ಹ್ಮ್
ಇಲ್ಲಿ ಕೇಳಿದ್ರೆ ಯಾರನ್ನೋ ಕರ್ಸ್ಕೊಂಡ್ಬಿಟ್ಟು ಕೂರ್ಸ್ಕೊಂಡು ಈ ತರ ಕತೆ ಕಟ್ಟಿ ಹೇಳು ಹೇಳು ಅಂತ ಫೋರ್ಸ್ಫುಲ್ ಮಾಡಿದ್ರು. ಆತ ಹೇಳ್ಬಿಟ್ಟಿದ್ದಾನೆ. ಇವಾಗ ಜಡ್ಜ್ ಮುಂದೆ ಕಣ್ಣೀರ್ ಹಾಕ್ತಿದ್ದಾನೆ, ತಾನು ಹೇಳಿರುವಂತ ಸುಳ್ಳು ಅಂತ ಹೇಳ್ತಿದ್ದಾನೆ. ಹಾಗಾದ್ರೆ ಯಾರನ್ನು ನಂಬೋದು ಅಂತ ಜನ ಮಾತಾಡ್ಕೊಳ್ತಿದ್ದಾರೆ.
ಯಾರನ್ನ ಬಿಡಬೇಕು ಒಂದು ಗೊತ್ತಾಗ್ತಿಲ್ಲ. ಹೌದು.
ಅದೇ ಸೌಜನ್ಯ ಹೋರಾಟ ಏನಾದ್ರೂ ಕಂಟಿನ್ಯೂಟಿ ಆಗಿ ಹೋಗ್ತಾನೆ ಇದ್ದಿದ್ದೆ ಆಗಿದ್ರೆ ಎಲ್ಲವೂ ಒಂಥರ ಸರಿ ಆಗ್ತಿತ್ತು.
ಹ್ಮ್
100% ಜನರಲ್ಲಿ 90% ಜನ ಒಪ್ಕೊಂಡಿದ್ರಲ್ಲ ನಿಮ್ಮನ್ನ. ಈಗ 50% ಲಾಸ್ ಆಗ್ಬಿಟ್ಟಿದೆ.
ಹ್ಮ್
ಗೊಂದಲ, ಬುರುಡೆ ಬಿಡ್ತಿದ್ರಪ್ಪ ಇವ್ರೇನೋ ಸುಳ್ಳು.
ಹೌದು,
ಮೈಂಡ್ ಕನ್ವರ್ಟ್ ಆಗ್ತಾ ಇರತ್ತೆ ಜನರದ್ದು, ನಿತ್ತಲ್ಲೇ ನಿಲ್ಲಲ್ಲ.
ಜನಗಳಿಗೆ ಕನ್ಫ್ಯೂಸ್ ಮಾಡ್ತಿದ್ದಾರೆ.
ಜನರಿಗೂ ಅಷ್ಟೇ, ಎರಡೆರಡು ಮೆದ್ಲಿರುತ್ತಲ್ಲ, ಈಚೆ ಮಲ್ಕೊಂಡಿದ್ದಾಗ ಈಚೆ, ಈಚೆ ಮಲ್ಕೊಂಡಿದ್ದಾಗ ಈಚೆ, ಒಂದೊಂಥರ ಡಿವೈಡ್ ಆಗ್ತಾ ಇರುತ್ತೆ, ಸ್ವಿಂಗ್ ಆಗ್ತಾ ಇರುತ್ತೆ.
ಹಾ, ಹೌದು. ಹ್ಮ್ ಹ್ಮ್
ಸೊ ಈಗ ಬುರುಡೆದು ಪ್ರಕರಣದಲ್ಲಿ ಚಿನ್ನಯಿಂದು ಸ್ವಿಂಗ್ ಆಗ್ತಾ ಇರತ್ತೆ. ಚಿನ್ನಯ್ಯ ಯಾವಾಗ ದೂರ್ ಕೊಡುವಂತ ಸಂದರ್ಭದಲ್ಲಿ ಚಿನ್ನಯ್ಯನ ಮೆದ್ಲು ಸ್ಟ್ರೈಟ್ ಆಗಿತ್ತು.
ಹ್ಮ್ ಹೌದು.
ದೂರ್ ಕೊಟ್ಟಂತ ಸಂದರ್ಭದಲ್ಲಿ SIT ಅಧಿಕಾರಿಗಳು ಏನು ಮಾಜರಿ ಹೋದಂತ ಸಂದರ್ಭದಲ್ಲಿ ಲೆಫ್ಟಿ ಬಂತು ಚಿನ್ನಯ್ಯನ ಮೆದ್ಲು.
ಹ್ಮ್
ಅಲ್ಲಿ 17 ಇಲ್ಲೆಲ್ಲ ಹುಗ್ದಿದ್ದಾರೆ, 1000 ಹೆಣ ಅಂತೆಲ್ಲ ಹೇಳ್ಬಿಟ್ಟಿದ್ದಾನೆ. ಸಿಕ್ಕಿದ್ದು 2 ಪ್ಲೇಸು.
ಹೌದು.
ಮತ್ತೆ ಈತನ ಅರೆಸ್ಟ್ ಆದಂತ ಸಂದರ್ಭದಲ್ಲಿ ಬುರುಡೆ ಒಳಗಡೆಯಿಂದ ಮೆದ್ಲು ರೈಟಿಗೆ ಬಂದ್ಬಿತ್ತು.
ಬರೀ ಗೊಂದಲದ ಹೇಳಿಕೆಗಳನ್ನ ಕೊಡ್ತಾ ಬಂದಿದ್ದ.
ಆಮೇಲೆ ಜಡ್ಜ್ ಮುಂದೆ ಈತ ಹೇಳಿದಾಗ ಮಿದ್ಲು ಹಿಂದ್ಗಡೆ ಹೋಯ್ತೇನೋ ಮೋಸ್ಟ್ಲಿ.
ಹ್ಮ್
ಅಲ್ಲಿ ಅಳ್ಕೊಂಡು ನಾನು ಹೇಳಿದ್ದೆಲ್ಲ ಸುಳ್ಳು ಅಂದ. ಮತ್ ಯಾಕೆ ಬರ್ಬೇಕಿತ್ತು ಚಿನ್ನಯ್ಯ, ಈ ಬುರುಡೆ ಯಾಕೆ ಬಿಡ್ಬೇಕಿತ್ತು? ಅಲ್ಲಿ ವಿಠಲ್ ಗೌಡ ತೋರ್ಸಿದ್ರಲ್ಲ, ಆ ಸ್ಪಾಟ್ ಅಲ್ಲಿ ಹೋಗಿದ್ರೆ 7 ತಲೆ ಬುರುಡೆಗಳು ಅಲ್ಲೇ ಸ್ಪಾಟ್ ಅಲ್ಲಿ ಸಿಗ್ತಾ ಇತ್ತಲ್ವಾ, ಅದಕ್ಕೆ ಇನ್ನಿಷ್ಟು ಪುಷ್ಟಿ ಬರ್ತಾ ಇತ್ತು.
ಹೌದು. ಹ್ಮ್
ಅದನ್ನು ವಿಠಲ್ ಗೌಡ ಹೇಳಿ ತೋರಿಸಿ ಮತ್ತಿಷ್ಟು ಎಲ್ಲೋ ಒಂದ್ ಕಡೆ ಗೊಂದಲ ಮತ್ತಿಷ್ಟು ಶುರು ಆಯ್ತು. ಈಗ FSL ವರದಿ ಬರ್ಬೇಕಾಗತ್ತೆ, ತನಿಖೆ ನಡೆಸ್ತಾ ಇದ್ರು. ಈಗ SIT ಅಧಿಕಾರಿಗಳು ಹಾಗೆ ಹೇಳಿದ್ರು ಹೀಗೆ ಹೇಳಿದ್ರು, ಬೇರೆ ಬೇರೆ ಚಾನೆಲ್ ಅಲ್ಲೆಲ್ಲ ನೋಡ್ತೀವಿ.
ಹ್ಮ್ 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 ಹೌದು.
ಅದೆಲ್ಲವೂ ಕೂಡ ಇನ್ವೆಸ್ಟಿಗೇಷನ್ ಮಾಡಿರ್ತಾರೆ. ಯಾರೋ ಒಬ್ಬರು ಅಧಿಕಾರಿಗಳ ಹತ್ರ ಕೇಳಿರ್ತಾರೆ, ಏನಾಗ್ಬೋದು, ಏನು ಎತ್ತ, ಏನಾಗ್ತಾ ಇದೆ ಅಂತ ಕೇಳ್ತಾರೆ.
ಹ್ಮ್
ಒಂದಿಷ್ಟು ಬರುತ್ತೆ, ಎಲ್ಲೇ ಆದ್ರೂ ಕೂಡ ಒಂದು ಲೂಪ್ ಹೋಲ್ಗಳು ಇದ್ದೇ ಇರ್ತವೆ, ಒಂದಿಷ್ಟು ಹೇಳ್ತಾರೆ. ಆದ್ರೆ SITಗಳ ಅಧಿಕಾರಿಗಳು ಎಲ್ಲೂ ಕೂಡ ಹೇಳಲಿಲ್ಲ, ಹೀಗೀಗೆ ಆಯ್ತು, ಚಿನ್ನಯ್ಯ ಹೀಗೆ ಹೇಳ್ದ, ಕೋರ್ಟಲ್ ಹೀಗೆ, ಎಲ್ಲೂ ಕೂಡ ಹೇಳಲಿಲ್ಲ. ಸೊ ಅವೆಲ್ಲವೂ ಕೂಡ ಊಹಾಪೋಹ.
ಹ್ಮ್
ಯಾವಾಗ SIT ಅಧಿಕಾರಿಗಳು ಸರ್ಕಾರಕ್ಕೇನು ವರದಿ ಕೊಡ್ತಾರಲ್ವಾ, ಮುಚ್ಚಿದ ಲಕೋಟೆಯಲ್ಲಿ ವರದಿಯನ್ನ ಕೊಡ್ತಾರೆ, ಹೈಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರೆ. ಆವಾಗ ನಮಗ್ ಗೊತ್ತಾಗುತ್ತೆ, ಓ ಹೀಗೀಗಾಯ್ತಾ ಅಂತ. ಸದ್ಯಕ್ಕೆ ಒಬ್ಬೊಬ್ಬರನ್ನೇ ವಿಚಾರಣೆಗೆ ಈಗ ಕರೆದಿದ್ದಾರೆ. ಆದ್ರೆ ಒಬ್ಬೊಬ್ಬರು ವಿಚಾರಣೆ ಬೇರೆ ಬೇರೆ ರೀತಿಯಲ್ಲಿದೆ. ಒಬ್ಬ AI video ಮಾಡ್ದ ಅಂತ ಹೇಳ್ಬಿಟ್ಟು ಆತನ ವಿಚಾರಣೆ ಮಾಡ್ತಾ ಇದ್ದಾರೆ.
ಹೌದು. ಹ್ಮ್
ನಿನ್ಗೆ ಎಲ್ಲಿಂದಪ್ಪ ಇದೆಲ್ಲ ಮಾಹಿತಿ ಸಿಕ್ತು, ನಿನ್ಗೆ ಯಾರು ಮಾಹಿತಿ ಕೊಟ್ಟಿದ್ದು, ಮಾಹಿತಿ ಎಲ್ಲಿಂದ ಸಿಕ್ತು ಅಂತ ಪ್ರಶ್ನೆ ಮಾಡ್ತಿದ್ರು. ಆತ ಹೇಳ್ಬಿಟ್ಟಿದ್ದಾನೆ, ನಾನೇ ಡಿಸ್ಕ್ಲೈಮರ್ ಹಾಕ್ಬಿಟ್ಟಿದ್ದೀನಿ ಸ್ವಾಮಿ, ಜನ ಮಾತಾಡ್ತಾ ಇದ್ದಾರೆ, ಅದನ್ನ ನಾನು ಹೇಳ್ಬಿಟ್ಟಿದ್ದೀನಿ.
ಹೌದು.
ಇನ್ ಕೇಸ್ ಏನಾದ್ರೂ ತನಿಖೆ ನನ್ನನ್ನು ಮಾಡೋದಾದ್ರೆ, ಆ ಹೇಳ್ತಾ ಇದ್ರಲ್ಲ ಜನ ದಕ್ಷಿಣ ಕನ್ನಡ ಭಾಗದವರು, ಅವ್ರನ್ನೆಲ್ಲರನ್ನೂ ಹಿಡ್ಕೊಬಂದು ತನಿಖೆ ಮಾಡಿ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಆ ಪುಣ್ಯಾತ್ಮ ಹಾಗೆ ಹೇಳ್ಬಿಟ್ಟ. ಯಾರು? ಸಮೀರ್ MD.
Sameer.
ಇನ್ನೊಬ್ಬಂದು ಅಭಿಷೇಕ್ ವಿಚಾರದಲ್ಲಿ ಬಂತು, ಅವನು ಸುಮಂತ್ ಅವನು ಹೇಳ್ಬಿಟ್ಟಿದ್ದಾನೆ, ಅಭಿಷೇಕ್ ಹೀಗೆ ಹೇಳ್ತಾ ಇದ್ದಾರೆ, ಧರ್ಮಸ್ಥಳ ವಿರುದ್ಧ ನೀವೇನಾದ್ರೂ ಪ್ರಚಾರ ಮಾಡಿದ್ರೆ ಪೈಸಾ ಬರುತ್ತೆ, ದುಡ್ಡು ಬರುತ್ತೆ ನಿಮ್ಗೆ.
ಹ್ಮ್. ನಿಮ್ಗೆ ಹೌದು, ದುಡ್ಡು ಕೊಡ್ತೀವಿ ಅಂತ ಹೇಳಿ.
ಯಾರು ಕೊಡ್ತಾರೆ? ನಮ್ಮ ಬಾಸು. ಬಾಸ್ ಯಾರು? ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರು ಕೊಡ್ತಾರೆ ಅಂತ ಹೇಳ್ಬಿಟ್ಟಿದ್ದಾನೆ.
ತಿಮರೋಡಿ.
ಅದನ್ನ ರೆಬೆಲ್ TV ನಾವೇನ್ ಮಾಡ್ತು, ಹೌದಾ ಅಲ್ವಾ ಅಂತ ಹೇಳೋಕೆ ನಾವು ನೋಡ್ತು. ಯಾಕಂತ ಹೇಳಿದ್ರೆ ನಾವು ನಿಖರವಾದಂತ ಮಾಹಿತಿಯನ್ನು ಕೊಡ್ತಾ ಇದ್ವಿ. ನಾವು ಯಾರ ಪರನೂ ಅಲ್ಲ, ವಿರುದ್ಧನೂ ಅಲ್ಲ. ಸತ್ಯ ಏನಿದೆ, ಸ್ಟ್ರೈಟ್ ಆಗಿ ಏನ್ ಕಣ್ಣಿಗೆ ಕಾಣಿಸ್ತಾ ಇದೆ, ಕಿವಿಗೇನ್ ಕೇಳಿಸ್ತಾ ಇದೆ, ಅದನ್ನ ಹೇಳ್ತಾ ಇದ್ವಿ. ಸೊ ಏನ್ ಕತೆ ಅಂತ ಹೇಳಿದ್ರೆ, ಸುಮಂತ್ ಕುಡಿದ್ ಬಿಟ್ಟು ಅದೇನೋ ಹೇಳ್ಬಿಟ್ಟವನೇ, ಇದೇನೋ ಹೇಳ್ಬಿಟ್ಟವನೇ. ಆಮೇಲೆ ನೋಡ್ತಾ ಇದ್ರೆ ಅದು ಸುಮಂತನಿಗೆ ಕಟ್ಕೊಂಡ್ಬಿಡ್ತು, ಆತನ ಬುರುಡೆ ಆತನಿಗೆ ಕಟ್ಕೊಂಡ್ಬಿಡ್ತು, ಆತನದೇ ಉಲ್ಟಾ ಆಗ್ಬಿಡ್ತು.
ಹೌದು.
ಅಲ್ಲಿ ಯಾವ್ದೋ ಚಂದನ್ ಗೌಡ ಹೆಸರು ತಂದವನೇ, ಹಾಗ್ ಬಂದವನೇ, ಹೀಗ್ ಬಂದವನೇ, ಹಾ ಎಲ್ರು ಕೂಡ ಸುಮಂತ್ ಹೇಳಿದ್ ನಿಜ ಅಂತ ಹೇಳ್ಕೊಂಡು ಬೇರೆ ಬೇರೆ ಚಾನಲ್ ಅಲ್ಲೆಲ್ಲ ಡಿಬೇಟ್ ಎಲ್ಲ ಮಾಡ್ಬಿಟ್ರು.
ಫಸ್ಟ್ ಎಲ್ಲರೂ ಕೂಡ ನಂಬಿದ್ವಿ ಸುಮಂತ್ ಹೇಳೋದು ನಿಜ ಅಂತ ಹೇಳಿ. ಹಾ, ಹೌದು ಹೌದು.
ಇವಾಗ ಡಿಬೇಟ್ ಮಾಡ್ಬೋದಿತ್ತಲ್ಲ, ಸುಮಂತ್ ಹೇಳಿದ್ ನಿಜನ ತಪ್ಪ ಅಂತ ಹೇಳ್ಕೊಂಡು ಯಾಕೆ ಮಾಡಕ್ ಹೋಗಿಲ್ಲ?
ಹ್ಮ್.
ಅವಾಗ ಮಾಡಿದ್ರು ಸುಮಂತ್ ಹೇಳಿದ್ದು ಅಂತ ಹೇಳ್ಕೊಂಡು ಡಿಬೇಟು, ಚರ್ಚೆ ಎಲ್ಲವೂ ಕೂಡ ಆಯ್ತು.
ಹೌದು
ಸುಮಂತ್ ಕುಡ್ಕೊಂಡ್ ಬಂದು ಎರ್ರಾ ಬಿರಿ ಎಲ್ಲೋ ಬಿತ್ಕೊಂಡು ಅಣ್ಣ ಆಗಲ್ಲ ಅಣ್ಣ, ಅಣ್ಣ ಆಗಲ್ಲ ಅಣ್ಣ ಅಂತ ಹೇಳ್ತಾ ಇರ್ಬೇಕಾದ್ರೆ ಯಾಕೆ ಡಿಬೇಟ್ ಮಾಡೋಕ್ ಹೋಗಿಲ್ಲ? ಆತ ಹೇಳಿದ್ದು ತಪ್ಪ ಸುಳ್ಳ ಅಂತ. ಆತ ಹೇಳಿದ ಕೂಡ್ಲೆ ಏನಾಯ್ತಂತ ಹೇಳಿದ್ರೆ, ಇವರಿಗೆಲ್ಲ ಫಂಡಿಂಗ್ ಬರ್ತಾ ಇದೆ ಅಂತ ಹೇಳ್ಕೊಂಡು ಏನ್ ಮಾಡಿದ್ರು ಅಂತ ಹೇಳಿದ್ರೆ, NIA ತನಿಖೆ ಆಗ್ಬೇಕು, ಬಿಜೆಪಿ ನಿಯೋಗ ಎಲ್ಲ ಹೋಗಿ ಭೇಟಿ ಕೊಡ್ತು.
ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ಸೊ NIA ತನಿಖೆ ಆಗ್ಬೇಕು ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಂಡು. ಆದ್ರೆ ಒಂದ್ ಇನ್ನೂ ಕೂಡ ಗೊಂದಲ ವೀಕ್ಷಕರೇ, ಅಲ್ಲಿ 7 ಬುರುಡೆ ಸಿಕ್ತು, ಅಸ್ಥಿ ಪಂಜರ ಸಿಕ್ತು, ಒಟ್ಟೊಟ್ಟಿಗೆ ಬಂದು ಅಲ್ಲೆಲ್ಲ ಆತ್ಮಹತ್ಯೆ ಮಾಡ್ಕೊಳ್ತಾರ? ಒಂದ್ ಕಡೆಯಲ್ಲಿ ಮಂಡ್ಯದವರು ಅಂತಾರೆ, ಇನ್ನೊಂದ್ ಕಡೆಯಲ್ಲಿ ಹಾಸನದವರು ಅಂತಾರೆ, ಯಾವನೋ ಬೆಂಗಳೂರಲ್ಲಿ ಕೆಲಸ ಮಾಡೋನ್ ಅಂತಾರೆ.
ಹೌದು
ಇವರೆಲ್ಲ ಒಟ್ಟೆ ಆತ್ಮೀಯರಲ್ಲೆಲ್ಲ ಹೋಗಿ ಗುಂಪು ಗುಂಪಾಗಿ ನಾಳೆ ಹೋಗಿ ಆತ್ಮಹತ್ಯೆ ಮಾಡ್ಕೊಳ್ಳೋಣ ಧರ್ಮಸ್ಥಳದಲ್ಲಿ, ಅಲ್ಲಿ ಬಂಗ್ಲೆಕೋಟೆದಲ್ಲಿ ಅಂತ ಆತ್ಮಹತ್ಯೆ ಮಾಡ್ಕೊಂಡ್ರ ಅಥವಾ ವಾಮಾಚಾರಕ್ಕೆ ಏನಾದ್ರು ಬಳಸ್ಕೊಂಡ್ರ? ಈ ಪ್ರಶ್ನೆ ಕಾಡ್ತಾ ಇದೆ. ಅಲ್ಲಿ ಲಾಡ್ಜ್ ಅಲ್ಲಿ ಸಿಕ್ಕಿರುವಂತಹ ಒಂದು ಹೆಣಗಳು ಯಾರದ್ದು ಏನು? ಈ ಬುರುಡೆ ಇತ್ತಲ್ಲ, ಈ ಚಿನ್ನಯ್ಯನ ಬುರುಡೆ ಮೇಲೆ 4 ಬಿಟ್ರೆ ತದ್ಕಿದ್ರೆ ಸರಿ ಆಗ್ತಿತ್ತು. SIT ಅಧಿಕಾರಿಗಳು ನಾರ್ಮಲ್ ಆಗಿ ಕೇಳ್ತಾರೆ, ವಿಡಿಯೋ ಇಟ್ಕೊಳ್ತಾರೆ, ಏನು ಎತ್ತ ಅಂತ ಕೇಳ್ತಾರೆ, ಹೇಳ್ತಾರೆ.
ಹೌದೌದು. ಹ್ಮ್.
ಯಾಕಂದ್ರೆ ಚಿನ್ನಯ್ಯ ನಾಳೆ ಕೋರ್ಟಿಗೆ ಹೋಗ್ಕೊಂಡೆ ನನಗೆ ಪೊಲೀಸವರು ಹೆದರ್ಸ್ಬಿಟ್ರು ಹೀಗೆ ಹೇಳುವಂತ.
ಹೌದು.
ಇವಾಗ ಹೇಳ್ತಿದ್ನಲ್ಲ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳ್ಬಿಟ್ರು, ನಾನು ಹೀಗೆ ಹೇಳ್ತಾ ಇದ್ದೀನಿ.
ಹ್ಮ್. ಹೌದು, ನಂಗೆ ಬೆದರಿಕೆ ಹಾಕ್ತಾ ಇದ್ರು.
ಗಿರೀಶ್ ಎಷ್ಟು ಖುಷಿಯಲ್ಲಿ 32 ಹಲ್ಲು ತೋರ್ಸ್ಕೊಂಡು ಎಷ್ಟು ಖುಷಿಯಲ್ಲಿ ಮಾತಾಡ್ತಿದ್ದಾನೆ. ಇದ್ರಲ್ಲಿ ಆ ಫೇಸ್ ಕಟ್ ಅಲ್ಲಿ ಏನಾದ್ರೂ ಭಯ ಕಾಣಿಸ್ತಾ ಇದೆಯಾ?
ಹೌದು.
ಅಷ್ಟೆಲ್ಲ ಹೇಳೋಕ್ ಆಗತ್ತಾ? ವಿಡಿಯೋ ರೆಕಾರ್ಡ್ ಆಗ್ತಿದೆ ಅಂತ ಗೊತ್ತಿಲ್ವಾ ಆತ್ನಿಗೆ? ಅಷ್ಟು ದಡ್ನ, ಇಷ್ಟೆಲ್ಲ ಮಾತಾಡ್ತಾನೆ, ಇಷ್ಟೆಲ್ಲ ಹೇಳ್ತಾನೆ.
ಹ್ಮ್.
ಪ್ರಸ್ತುತ ವಿದ್ಯಮಾನದಲ್ಲಿ ಏನ್ ಆಗ್ತಾ ಇದೆ, ಮುಂದೇನ್ ಆಗ್ಬಹುದು, ತನಗೆ ಕಾನೂನು ಪ್ರಕಾರ ಏನಾದ್ರೂ ಶಿಕ್ಷೆ ಆಗ್ಬಹುದು ಅಂತ ಆತನಿಗೆ ಗೊತ್ತಿಲ್ವಾ ಹಾಗಾದ್ರೆ ಅನ್ನುವಂಥ ಪ್ರಶ್ನೆ.
ಹೌದು. ಹ್ಮ್.
ವೀಕ್ಷಕರು, ಇವೆಲ್ಲವೂ ಕೂಡ ಕೋರ್ಟಲ್ಲಿ ತನಿಖೆ ನಡೆಸಬೇಕಾಗತ್ತೆ. ತನಿಖೆಯ ನಂತರ ಸತ್ಯಾಸತ್ಯತೆ ಬರ್ಬೇಕಾಗತ್ತೆ. ಎಸ್, ಹಾಗಾದ್ರೆ ಚಿನ್ನಯ್ಯ ಏನ್ ಹೇಳಿದ್ದಾನೆ ಬನ್ನಿ ನೋಡ್ಕೊಂಡ್ ಬರೋಣ.
ಕೆಲಸ. ತಿರುಪತಿ ದುಡ್ಡು ದುಡ್ಡು ಅಂತ ಹೇಳಿ ಸುಮ್ಮನೆ ಪ್ರಚಾರ ಮಾಡಿಬಿಟ್ಟಿದ್ದಾರೆ. ಆದ್ರೆ ಇಲ್ಲಿ ಗೋಣಿ ಗೋಣಿ ತಂದು ಸುರಿಯೋದು ಇಲ್ಲಿಗೇನೆ, ಯಾವುದು ಸೂಟ್ಕೇಸ್ ಸೂಟ್ಕೇಸ್ ತಂದು ಸುರಿಯೋದು ಇಲ್ಲಿಗೇನೆ. ಸಸ್ಪೆನ್ಸ್ ಅಲ್ಲಿ ಬರೋದೆಲ್ಲ ಹೆಗ್ಡೆಯವರ ಮನೆಯೊಳಗೆ ಹೋಗಿ ಕೊಡ್ತಾರೆ. ಸಸ್ಪೆನ್ಸ್ ಇಲ್ಲದೆಲ್ಲ ಒಳ್ಳೆ ಒಳಗೆ ತಗೊಂಡು ಸುರಿತಾರೆ. ಚಿನ್ನ, ತುಲಾಭಾರ, ಅದು ಇದು ಹಾಲು ನೂಲು ಅಂತ ಈ ಬೇಜಾನ್ ಬರ್ತದೆ. ಈಗ ಇನ್ನೊಂದು ನ್ಯೂಸ್ ಕೇಳಿದೆ ನಾನು. ಆಯುರ್ವೇದಿಕ್ ಹಾಸ್ಪಿಟಲ್ ಇನ್ನೊಂದು ಕಟ್ಟಿದ್ದಾರೆ ಉಜಿರೆಯಲ್ಲಿ, ಧರ್ಮಸ್ಥಳ ಹಾಸ್ಪಿಟಲ್. ಆ ಹಾಸ್ಪಿಟಲ್ಗೆ ಇಂಟರ್ಲಾಕ್ ಹಾಕ್ಲಿಕ್ಕೆ ಬಂದವರು ನನಗೆ ಒಂದು ಸಸ್ಪೆನ್ಸ್ ವಿಷಯ ಹೇಳಿದ್ರು. ಈಚೆ ಕುಂದಾಪುರ ಎಂತದ ಅಲ್ಲಿ ಬರ್ತದೆ ಆ ಊರಿನ ಹೆಸರು, ಅವರ ಅಪ್ಪನ ಊರು, ತಂದೆಯ ಊರು, ತಾಯಿಯ ಊರು ಗೊತ್ತಿಲ್ಲ, ಹೆಗ್ಡೆ ಅವರು. ಇವರಿಗೆ ಒಂದು ಸಮಯಕ್ಕೆ ತಲೆಮಾರು ಇಲ್ಲ ನೋಡಿ. ಇವರ ತಲೆಮಾರಿಗೆ ಹೆಂಗಸು ಮಾತ್ರ, ಹೆಣ್ಣು ಮಕ್ಕಳು ಮಾತ್ರ, ಗಂಡು ಮಕ್ಕಳು ಇಲ್ಲ. ಆದ ಕಾರಣ ಒಂದ್ ವೇಳೆ ಇಲ್ಲ ಗೌರ್ಮೆಂಟ್ ಹೋದ್ರೆ ಬದುಕಲಿಕ್ಕೆ ಜೀವನ ಬೇಕಲ್ಲ, ಎಲ್ಲ ದೊಡ್ಡ ಬಿಲ್ಡಿಂಗ್ ಒಂದು ಕಟ್ಟಿ ಇಟ್ಟಿದ್ದಾರೆ ಅಂತ ಆ ಕಡೆ. ಅವರ ತಾಯಿ ತಂದೆ ಊರು ಅಂತ ಗೊತ್ತಿಲ್ಲ. ಅವರು ಹೇಳಿದ್ರು ಕೆಲಸ ಮಾಡಿದವರು ಬಂದಿದ್ರು, ನಾನು ಇಂಟರ್ಲಾಕ್ ಹಾಕಿದವರು. ಅಡಿಯಲ್ಲಿ ಸೊರಂಗದಲ್ಲಿ ಕಟ್ಟಿ ಇಟ್ಟಿದ್ದಾರಂತೆ, ಚಿನ್ನವೆಲ್ಲ ತಗೊಂಡು ಹೋಗಿ ತುಂಬಿಸ್ಲಿಕ್ಕೆ ಒಳಗೆ ಎಲ್ಲ ಪೂರ SSL.
ಎಲ್ಲಿ ಅದೊಂದು
ಅದು ಕಂಡಿಡ್ಲಿಕ್ಕೆ ಅವ್ರು ಹೇಳಿದ್ರು ನನಗೆ ಅವತ್ತು, ಯಾರು ಆ ಇಂಟರ್ಲಾಕ್ ಹಾಕ್ಲಿಕ್ಕೆ ಹೋದ್ರು ನೋಡಿ, ಅವರು ನೋಡಿ ಬಂದಿದ್ರು. ಇಲ್ಲಿ ಇಂಟರ್ಲಾಕ್ ಹಾಕ್ತಿದ್ದವರು ಹೇಳಿದ್ರು ನನಗೆ, ಇಲ್ಲಿ ಉಜಿರೆಯಲ್ಲಿ ಇಂಟರ್ಲಾಕ್ ಹಾಕಿದ್ರು ನೋಡಿ, ಇಂಟರ್ಲಾಕ್ ನಡ್ಕೊಂಡು ಹೋಗೋ ಪಾದಿಗೆ ಅವ್ರು ಹೇಳಿದ್ರು ಅಲ್ಲಿ ಕೆಲಸ ಆಗ್ತಾ ಉಂಟು, ಹೀಗೆ ಅಲ್ಲಿ ಕಟ್ತಾ ಇದ್ದಾರೆ ಅಂತ.
ಎಲ್ಲಿ?
ಅದು ಜಾಗ ಅವರಿಗೆ ಸಸ್ಪೆನ್ಸ್, ನಮಗೆ ಗೊತ್ತಿಲ್ಲ. ಇವರು ನೋಟ್ ಎಲ್ಲ ಚೇಂಜ್ ಮಾಡ್ಬಿಡ್ತಾರೆ, ಚಿನ್ನವನ್ನು ಚೇಂಜ್ ಮಾಡ್ಲಿಕ್ಕೆ ಆಗಲ್ಲ. ಚಿನ್ನವನ್ನೆಲ್ಲ ಬಿಸ್ಕೆಟ್ ಮಾಡಿ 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 ತಗೊಂಡು ಅಲ್ಲಿ ಹೋಗಿ ಸಿಗ್ತಾ ಇರ್ತಾರೆ. ಒಂದು ಕಾಲಕ್ಕೆ ಚಿನ್ನದಲ್ಲಿ ಬದುಕುವುದು, ನೋಟ್ನಲ್ಲಿ ಬದುಕಲಿಕ್ಕೆ ಆಗಲ್ಲ, ಬೆಂಕಿ ಹಾಕ್ಬೇಕು ನೋಟನ್ನು. ಆ ಉದ್ದೇಶ. ಯಾವುದು ಚಿನ್ನ ಏನು ಹಸಿ ಚಿನ್ನ ಬೀಳ್ತದ, ಬೆಳ್ಳಿ ಹಸಿ ಬೀಳ್ತದ, ದುಡ್ಡು ಉಂಟಲ್ಲ ಚಿಲ್ಲರೆ ಕಾಸು. ಆ ವಸಂತ ಮಾಲ್ ಅಂತ ಒಂದು ಬಿಲ್ಡಿಂಗ್ ಇದೆ, ಅದರಲ್ಲಿ ಎಲ್ಲರನ್ನು ಬಿಟ್ಟು ಒಂದ್ರಿಯಾಗಿ ಇಟ್ಕೊಂಡು ನಾವು ರಾಗಿ ಮಾತ್ರ ಒಂದ್ರಿ ಹಾಕ್ತೀವಿ, ಭತ್ತ ರಾಗಿಯನ್ನು. ಅವ್ರು ಚಿಲ್ಲರೆ ಕಾಸನ್ನು ಒಂದ್ರಿ ಹಾಕ್ತಾರೆ. ಇಲ್ಲಿ 1 ರೂಪಾಯಿ 2 ರೂಪಾಯಿ ಸಪ್ರೇಟ್ ಬೀಳುವಾಗೆ, ಕಾಯಿನ್ ಬೀಳುವಾಗೆ ಒಂದ್ರಿ ಇಟ್ಟಿದ್ದಾರೆ. ಅದ್ರಲ್ಲಿ ಆಡಿಸಿ ಆಡಿಸಿ ಅದನ್ನು ಮೂಟೆ ಕಟ್ಟಿ ಕಟ್ಟಿ ಲಾರಿಗೆ ಹಾಕಿ ಅದೇ ಇಲ್ಲ ಮಂಗಳೂರು ಕಡೆ ಕಳಿಸ್ತಾರೆ, ಎಂತ ಬ್ಯಾಂಕ್ ಅಂತ ಗೊತ್ತಿಲ್ಲ. ಅಲ್ಲಿಂದ ದುಡ್ಡಾಗೆ ಬರ್ತದೆ. ಚಿಲ್ಲರೆ ಕಾಸೇ ಸಪ್ರೇಟ್ ಆಗಿ, ನೋಟೆ ಬೇರೆ, ಚಿಲ್ಲರೆ ಕಾಸೇ ಬೇರೆ. ಏನ್ ಮಾಡ್ತಾರೆ ಅವರು? ಈ ಸೌಜನ್ಯನ ಉದ್ದೇಶ ನಡೆದಕ್ಕ ಮಾತ್ರ ನಡೆದ ನಂತರ ಧರ್ಮಸ್ಥಳ ಸಂಘ ಸೃಷ್ಟಿ ಮಾಡಿದ್ದೆ ಅದಕ್ಕೋಸ್ಕರ. ಗ್ರಾಮದಲ್ಲೆಲ್ಲ ಧರ್ಮಸ್ಥಳ ಮಹಿಳಾ ಸಂಘ ಅಂತ ಸೇರಿಸಿದ್ದು ಈ ಉದ್ದೇಶ ಮಹಿಳೆಯರ ಆರೈಸಿ ಅಂತಲೇ ಮಾಡಿದ್ದಾರೆ ಅಂತ ಕಾಣ್ತದೆ, ಬೇರೇನಿಲ್ಲ. ಜನಗಳನ್ನು ದೃಷ್ಟಿಯನ್ನು ಸೆಳೆಯಲಿಕ್ಕೆ. ಈಗ ಗೌರ್ಮೆಂಟ್ ಅಲ್ಲಿ ಸವಲತ್ತು ಕೊಡೋದು ನ್ಯಾಯ. ಇವರು ಗೌರ್ಮೆಂಟ್ ಕರ್ನಾಟಕ ರಾಜ್ಯಕ್ಕೆ ಸವಲತ್ತು ಕೊಡ್ಲಿಕ್ಕೆ ಹೇಳಿ ಸ್ವಾಮಿ, ಈ ದುಡ್ಡನ್ನು ತಗೊಂಡು ಗೌರ್ಮೆಂಟೇ ಕೊಡ್ಬೋದಲ್ಲ. ಗೌರ್ಮೆಂಟ್ ಅಷ್ಟು ಸುಲಭದಲ್ಲಿ ಕೈ ಹಾಕ್ಲಿಕ್ಕೆ ಆಗಲ್ಲ, ಆಗದವ ಸೆತ್ತ, ಏನು ಮಾಡ್ಲಿಕ್ಕೆ ಆಗಲ್ಲ. ನನಗೆ ಒಂದು ಡೌಟ್ ಬರ್ತದೆ ಅಂತ ಜೈಲಲ್ಲಿದ್ದಾನೆ ನೇತ್ರಾವತಿ ಅಂತ ಕೆಲಸ.
ನೋಡಿ, ಚಿನ್ನಯ್ಯ ತಿಮರೋಡಿಯ 26ನೇ ವಿಡಿಯೋ ರಿಲೀಸ್ ಆಗಿದೆ. ಸಣ್ಣ ದಣಿಗಳಿಗೆ HIV ಇದೆ ಅಂತ ಹೇಳಿ ಚಿನ್ನಯ್ಯ ಆರೋಪ ಮಾಡಿದ್ದಾರೆ. ಆ ಒಂದು ವಿಡಿಯೋದಲ್ಲಿ ಜನರಿಂದ ಖಂಡಿತವಾಗ್ಲೂ ನ್ಯಾಯ ಸಿಗಲ್ಲ, ಪರಮಾತ್ಮ ಕೊಡ್ತಾನೆ. ಸಣ್ಣ ದಣಿಗಳು ಯಾವುದೋ ಕಾಯಿಲೆಯಿಂದ ಬಳಲ್ತಾ ಇದ್ರು. ಚಿನ್ನಯ್ಯ ತಿಮರೋಡಿ ಮಾತನಾಡಿದಂತಹ ವಿಡಿಯೋ ಸಖತ್ ವೈರಲ್ ಆಗ್ತಾ ಇದೆ. ಈಗ 26ನೇ ವಿಡಿಯೋದಲ್ಲಿ ಚಿನ್ನಯ್ಯ ಹೊಸ ಬಾಂಬ್ ಅನ್ನ ಬ್ಲಾಸ್ಟ್ ಮಾಡಿದ್ದಾರೆ. ನೋಡಿ, ಸಣ್ಣ ದಣಿಗಳಿಗೆ HIV ಇದೆ ಅಂತ ಹೇಳಿ ಚಿನ್ನಯ್ಯ ಆರೋಪ ಮಾಡಿರುವಂತದ್ದು ಆ 26ನೇ ವಿಡಿಯೋದಲ್ಲಿ. ಜನರಿಂದ ಖಂಡಿತವಾಗ್ಲೂ ನ್ಯಾಯ ಸಿಗಲ್ಲ, ಆ ದೇವರೇ ಶಿಕ್ಷೆನ ಕೊಡ್ತಾನೆ. ಆ ಸಣ್ಣ ದಣಿಗಳು ಯಾವುದೋ ಕಾಯಿಲೆಯಿಂದ ಬಳಲ್ತಾ ಇದ್ರು. ಚಿನ್ನಯ್ಯ ತಿಮರೋಡಿ ಮಾತನಾಡಿದಂತಹ ವಿಡಿಯೋ ಈಗ ವೈರಲ್ ಆಗ್ತಾ ಇರುವಂತದ್ದು. ಹಾಗಾದ್ರೆ ಆ 26ನೇ ವಿಡಿಯೋದಲ್ಲಿ ಏನೆಲ್ಲ ಆರೋಪ ಮಾಡಿದ್ದಾರೆ ಚಿನ್ನಯ್ಯ, ಏನು ಹೊಸ ಬಾಂಬನ್ನ ಬ್ಲಾಸ್ಟ್ ಮಾಡಿದ್ದಾರೆ, ಬನ್ನಿ ನೋಡ್ಕೊಂಬರೋಣ.
ಹಿಂದೆ ಅಂತ ಕಾಣ್ತದೆ, 10 ವರ್ಷನ ಯಾವಾಗ ಅಂತ ಸರಿ ನೆನಪಿಲ್ಲ. ಅವರಿಗೆ ಒಂದು ಏಡ್ಸ್ ಬಂತಲ್ಲ, ಹರ್ಷೇಂದ್ರ ಹರ್ಷೇಂದ್ರ ಇದೆ ಇತ್ತಲ್ಲ, ಅದ ಸಣ್ಣದನಿಗೆಲ್ಲ, ಸಣ್ಣದನಿಗೆ ವೀರೇಂದ್ರ ತಮ್ಮನಿಗೆ ಏನು ಆ ಕಡೆ ತಿರುಗಿಸ್ತೀನಿ ಬೆಂಗಳೂರು ಅಂತ ಅಂತಂದ್ರೆ ಅಯಮ್ಮನೆ ಸತ್ತು ಹೋದ್ಲು. ಜೈಲಲ್ಲಿ ನ್ಯಾಯ ಕೊಡಿಸ್ಲಿಲ್ಲ. ಹಾಗೆ ಇದು ಕಷ್ಟ. ನಾನು ನಗಾಡ್ಕೊಂಡಂತ ಹೇಳ್ತೀನಿ ಅಂತ ತಪ್ಪು ತಿಳ್ಕೋಬೇಡಿ. ಅವರಿಗೆ ಅಷ್ಟು ಇದಿದೆ, ಪೀಠದ ಇದು ಏನೋ ಮುಂಡಾಸ್ ಅಂತ ಹೇಳ್ತಿರಲ್ಲ, ತಲೆ ಗಟ್ಟಿ, ಭಯಂಕರ ತಲೆ ಮಾಡಿಸ್ತಾರೆ. ಸೂಟ್ ಕೇಸ್ ದುಡ್ಡು ಇಟ್ಕೊಂಡು ಎಲ್ಲ ಏನು ಮಾಡ್ಬೇಕು.
ನಿಮ್ಮ ಹೆಸರೇನು ಹೇಳಿದ್ರು?
ಚಿನ್ನಯ್ಯ.
ಚಿನ್ನಯ್ಯ.
ಚಿನ್ನ
ಎಷ್ಟು ಗಟ್ಟಿ ಏನೇ ಇರಲಿ, ಆ ಪರಮಾತ್ಮನ ಲೀಲೆ
ನಿಜ ಭಗವಂತ ನೋವು ಕೊಡ್ತಾನೆ, ಇದು ಸತ್ಯ. ನಮ್ಮ ಜನರಿಂದ ನ್ಯಾಯ ಸಿಕ್ಕುವುದಿಲ್ಲ, ದೇವರು ಒಂದು ನೋವು ಕೊಡ್ತಾನೆ, ಏನೋ ಸೀಕು ಕೊಡ್ತಾನೆ, ದೇವರೇ ಕೊಡ್ತಾನೆ.
ದೇವರೇ ಕೊಡುವುದು, ದೇವರೇ ಕೊಡುವುದು.
ಯಾಕೆ ಈಗ ಸ್ವಲ್ಪ ಒಂದು 10 ವರ್ಷದ ಹಿಂದೆ ಅಂತ ಕಾಣ್ತದೆ, 10 ವರ್ಷನ ಯಾವಾಗ ಅಂತ ಸರಿ ನೆನಪಿಲ್ಲ. ಅವರಿಗೆ ಒಂದು ಏಡ್ಸ್ ಬಂತಲ್ಲ, ಹರ್ಷೇಂದ್ರ ಹರ್ಷೇಂದ್ರ ಇದೆ ಇತ್ತಲ್ಲ, ಅದ ಸಣ್ಣದನಿಗೆಲ್ಲ, ಸಣ್ಣದನಿಗೆ ವೀರೇಂದ್ರ ತಮ್ಮನಿಗೆ ಏಡ್ಸ್ ಕಾಯಿಲೆ ಏನೋ ಒಂದು ನೋವು ಬಂತು ಅಂತ ಹೀಗೆ ಆಗಿರೋದು, ಕಡ್ಡಿಯಾಗಿ ಆಗಿ ಮತ್ತೆ ಎಲ್ಲ ಅಮೆರಿಕ ಆಚೆ ಹೋಗಿ ಟ್ರೀಟ್ಮೆಂಟ್ ತಗೊಂಡು ಬಂದು, ಆಗ ಅರ್ಧ ನೇಚುರೋಪತಿ ಹಾಸ್ಪಿಟಲ್ ಕಟ್ಟಲಿಲ್ಲ. ಇಲ್ಲಿಂದ ಇಲ್ಲಿವರೆಗೂ ಐಸು ಇದು ಎಲ್ಲ ಹಿಂದಗಡೆ ಟ್ಯಾಂಕ್ ಕಟ್ಕೊಂಡು ಸ್ವಲ್ಪ ಸ್ವಲ್ಪ ನಡೆದಾಡ್ತಾ ಇದ್ರು, ಕೂಡಿದ್ದಲೇ ಇರ್ಬೇಕು ಅಂತ. ಈಗ ರೆಡಿ ಆಗ್ಬಿಟ್ರು, ಸರಿ ಆಗ್ಬಿಟ್ರು. ಅದನ್ನು ಕಂಡಿದ್ವಿ, ಇಲ್ಲಾಂದ್ರೆ ಸಾಯ್ತಾರೆ ಅನ್ಕೊಂಡಿದ್ವಿ, ಈ ತರ ಇದ್ರು. ಸ್ವಲ್ಪ ನೋವು ಬಂದು ಅದನ್ನು ಸರಿ ಮಾಡ್ಕೊಂಡು ವಿದೇಶಕ್ಕೆ ಹೋಗಿ ಇಲ್ಲೇ ಬಂದು ತಿರುಗಾಡ್ತಾ ಇದ್ರು. ಏಡ್ಸ್ ಬಂದದ್ದು, ಏಡ್ಸ್ ಬಂದು ಅದನ್ನು ಸರಿ ಮಾಡ್ಕೊಂಡು ವಿದೇಶದಲ್ಲಿ ಹೋಗಿ ಏನ್ ಎಲ್ಲ ಫುಲ್ ಒಂದು ಏನೋ ಹೇಳ್ತಾರಲ್ಲ ವೈರ್ಲೆಸ್ ಇದೆ ನೋಡಿ, ವಾರ್ಲೆಸ್, ಆ ತರ ಒಂದು ಇಲ್ಲಿ ಟವರ್ ನಾಗ ಅದರಲ್ಲಿ ಎಲ್ಲ ಬಿಟ್ಟು ಫುಲ್ಲ ಇದು ಗ್ಲಾಸ್ ಕನ್ನಡಿ ಹಾಕಿ ಅವ್ರು ಮಾತಾಡೋರು ಒಂದು ಇದನ್ನು ತೆಗೆದು ಮಾತಾಡುವಾಗೆ ಆ ತರ ಆಗ ಅರ್ಧ ಸಾಂತ್ವನ ಕಟ್ತಾ ಇದ್ರು ಅಷ್ಟೇ, ಎಲ್ಲ ಇದು ಮಾಡ್ತಾ ಇದ್ರು.
ಎಲ್ಲ ಭಗವಂತ ಕೊಡ್ಬೇಕು ದೇವರು. ಆದ್ರೆ ಇದು ಇಷ್ಟು ಸ್ಟ್ರಾಂಗ್ ಆಗಿ ಬರ್ತದೆ ಅಂತಂದ್ರೆ ದೇವರು ಇಲ್ಲದೆ ಬರಲಿಲ್ಲ, ದೇವರು ಇದ್ದದ್ರಿಂದಾನೇ ಬಂದದ್ದು. ಯಾಕಂದ್ರೆ ನನಗೆ ಒಂದು ಆಶ್ಚರ್ಯ ಕಾಣಿಸ್ತದೆ, ದೂರದವರು ಭಕ್ತಿ ವಿಷಯದಲ್ಲಿ ಮುಟ್ಟಾರು ಶಂಕರ ಅವರೆಲ್ಲ ಹೇಳೋದಂದ್ರೆ ನನಗೆ ತುಂಬಾ ಸಂಕಟ ಆಗ್ತದೆ. ಭಕ್ತಿ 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 ಅಂತಾರೆ, ಆದ್ರೆ ಇಲ್ಲಿ ನಡೆಯೋದು ಅವ್ರಿಗೆ ಗೊತ್ತಾಗೋದಿಲ್ಲ. ಏನು ತಗೊಂಡ್ರು ಭಕ್ತಿ. ಆದ್ರೆ ಇಲ್ಲಿ ಎಷ್ಟು ಜನ ಏಟ್ ತಿಂದು ಹೋಗ್ತಾರೆ ನೋಡಿ, ಅವ್ರಿಗೆ ಆ ಭಕ್ತಿ ಗೊತ್ತಿರ್ತದೆ. ಇಲ್ಲಿ ಧರ್ಮದ ಏಟ್ ತಿಂದಿರ್ತಾರೆ ನೋಡಿ, ಅವ್ರಿಗೆ ಮಾತ್ರ ಧರ್ಮಸ್ಥಳ ಭಕ್ತಿ ಹೀಗೆ ಅಂತ ಗೊತ್ತಿರ್ತದೆ. ಕೆಲವೊಂದು ಬಂದು ಹೋಗೋರಿಗೆ ಅವತ್ತವತ್ತಿಗೆ ಆಗಿ ನಾವು ಇದೊಂದು ಸತ್ಯ ನಿಜ.
ನೀವು ಸತ್ಯ ಹೇಳಿ, ಏನಾಗುದಿಲ್ಲ. ನಾವೀಗ ಹೋರಾಟ ಮಾಡೋದು ಆ ಅಣ್ಣಪ್ಪನೇ ನಿಮ್ಮನ್ನು ಕಳಿಸು, ಆ ಮಂಜುನಾಥನೇ ನಿಮ್ಮನ್ನು ಕಳಿಸು.
ಅದು ನನ್ನನ್ನು ರೆಕಾರ್ಡ್ ಮಾಡಿದ್ದಾರೆ ನೋಡಿ ಅವರು. ನನ್ನನ್ನು ಕರೆಸಿ ನಾವು ಎಲ್ಲಿ ಕರೆದ್ರು ಸೌಜನ್ಯನ ವಿಷಯದಲ್ಲಿ ಹಾಗೆ ಎಲ್ಲ ಹೇಳಿಸಿ ಲಾಸ್ಟ್ ಹೇಳ್ತಾರೆ, ನಿನ್ನ ಎನಿಸಿ ನೋಡಿದಷ್ಟು ಕಾಸು ನಾನು ಕೊಡ್ತೇನೆ, ನಮಗೆ ಮೇಲೆ ಎದ್ದವರು ಇದ್ದಾರೆ ಕಾವಂದರು, ನೀನ್ ಎದುರು ಬೇಡ, ಯಾವ ಹೈಕೋರ್ಟ್ಗೆ ಕರೆದ್ರು ಆ ಕಡೆ.
ಇದು ಚಿನ್ನಯ್ಯ ಹೇಳಿರುವಂತಹ ಮಾತುಗಳು, ವಿಡಿಯೋ ಮುಖಾಂತರ ಹೇಳಿದ್ದಾನೆ. ಸಣ್ಣ ದಣಿಗಳಿಗೆ HIV ಇದೆ, ಈತನಿಗೆ ದೇವರೇ ಶಿಕ್ಷೆ ಕೊಡ್ತಾರೆ ಅಂತ ಹೇಳ್ಬಿಟ್ಟಿದ್ದಾನೆ.
ಹ್ಮ್ ಹೌದು ಹೌದು, ಜನರಿಂದ ಖಂಡಿತವಾಗ್ಲೂ ನ್ಯಾಯ ಸಿಗಲ್ಲ ಅಂತ.
ಆದ್ರೆ ಒಂದು ಬೇಜಾರದ ವಿಚಾರ ಅಂತ ಹೇಳಿದ್ರೆ, ಈತ ಆರೋಪ ಮಾಡ್ತಾ ಇರುವಂಥದ್ದು ಇವೆಲ್ಲವೂ ಕೂಡ ಆರೋಪ ಮಾಡ್ತಿದ್ದಾನೆ.
ಹ್ಮ್ ಹೌದು.
ಆದ್ರೆ ಈತ ಬಂದಂತ ಸಂದರ್ಭದಲ್ಲಿ ಏನ್ ಹೇಳಿದ್ದಾನಂತ ಹೇಳಿದ್ರೆ, ನನಗೆ ಪಶ್ಚಾತ್ತಾಪ ಆಯಿತು, ಈ ವಿಡಿಯೋಗಳನ್ನೆಲ್ಲ ನೋಡ್ತಾ ಇದೆ, ಧರ್ಮಸ್ಥಳದಲ್ಲಿ ಈ ತರ ಆಗ್ತಿದೆ, ಸೊ ಈ ತರ ಮರ್ಡರ್ಗಳಾಗ್ತಾ ಇದ್ದಾವೆ, ಸೊ ನಾನೇ ಹೆಣವನ್ನ ಹೂಳ್ತಾ ಇದ್ದೀನಿ, ನನಗೆ ಒಂಥರ ಧರ್ಮ ಸಂಕಟ ಆಗ್ತಾ ಇದೆ, ನ್ಯಾಯ ಕೊಡಿಸ್ಬೇಕು, ಪಶ್ಚಾತ್ತಾಪ ಆಗ್ತಾ ಇದೆ, ನಾಳೆ ನನ್ನ ಕುಟುಂಬದ ಸದಸ್ಯರಿಗೆ ಈ ತರ ಆದ್ರೆ ಹೇಗ್ ಸಹಿಸ್ಕೊಳ್ಳೋಕ್ ಸಾಧ್ಯ, ನಾನು ಎಲ್ಲವನ್ನು ಕೂಡ ಹೇಳ್ತೀನಿ ಅಂತ ಹೇಳ್ಕೊಂಡು ಬಂದ್ಬಿಟ್ಟಿದ್ದಾನೆ ಪುಣ್ಯಾತ್ಮ.
ಹ್ಮ್ ಹೌದು. ಹ್ಮ್ ಹ್ಮ್
ಇವಾಗ ಒಂದೊಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದೆ, ನಾನು ಹೇಳಿದ್ದೆಲ್ಲ ಸುಳ್ಳು, ನಾನು ಹಂಗಂದೆ ಹಿಂಗಂದೆ, ಹಂಗ ಹೇಳೋದಿದ್ರೆ ನೀನ್ ಯಾಕೆ ಬರ್ಬೇಕಿತ್ತು ಅಂತ ನಾನು ಕೇಳ್ತಾ ಇರುವಂತದ್ದು. ಸುಳ್ಳು ಹೇಳೋಕಾದ್ರೆ ಈಗ ಹೆಣ ಹುಳ್ತಿದ್ದಿದ್ದು ಹೌದಲ್ವಾ, ಹುಳ್ತಾ ಇದ್ದಿದ್ದು ಹೌದು, ಬುಡೆ ತನ್ನ ಪ್ಲೇಸಲ್ಲಿ ಸಾಕಷ್ಟು ಸಿಕ್ಬಿಟ್ಟಿದ್ದಾವೆ, ಅದನ್ನು ಹೂತಾಕಿಲ್ಲ, ಮೇಲ್ತಿಗೆ ಇಟ್ಬಿಟ್ಟಿದ್ದಾರೆ, ವಾಮಾಚಾರಕ್ಕೆ ಬಳಸ್ಕೊಂಡ್ರೆ ಹಾಗಾದ್ರೆ ಅನ್ನುವಂಥ ಪ್ರಶ್ನೆ.
ಹೌದು. ಹ್ಮ್ ಹೌದು.
ತನಿಖೆ ನಡೆಸಬೇಕಾಗತ್ತೆ. SIT ತನಿಖೆ ಅಂತ ಹೇಳಿದ್ರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್, ಅಲ್ಲಿ ಯಾವುದೋ ಪೊಲೀಸ್ ಸ್ಟೇಷನ್ ಸಬ್ ಇನ್ಸ್ಪೆಕ್ಟರ್ ಯಾರೋ ಅವ್ರು ನಡೆಸೋದಲ್ಲ ಅದು. ಅವರು ಕರೆಕ್ಟಾಗಿ ಪಿನ್ ಟು ಪಿನ್ ಮಾಹಿತಿಗಳನ್ನ ತಗೋಬೇಕಾಗತ್ತೆ. ನಾಳೆನ್ ದಿವಸ ಈ ತನಿಖೆ ಸರಿಯಾಗಿಲ್ಲ, ಹಾಗೆ ಹೇಗೆ ದೊಡ್ಡ ಇಶ್ಯೂಸ್ ಆಗ್ಬಿಡ್ತಪ್ಪ, CBIನೇ ಬಂತು, ಆ ಸಂದರ್ಭದಲ್ಲಿ ಏನ್ ಮಾಡೋಕ್ಕಾಗತ್ತೆ?
ಹ್ಮ್
ಇವ್ರ ವಿರುದ್ಧ ಕ್ರಮ ಆಗುತ್ತೆ, SIT ಅಧಿಕಾರಿಗಳ ವಿರುದ್ಧ ಕ್ರಮ ಆಗುತ್ತೆ.
ಹೌದು.
ನೀವೇನಾದ್ರೂ ಸರಿಯಾಗಿ ತನಿಖೆ ನಡೆಸದೆ ಹೋದ್ರೆ ನಿಮ್ಮ ವಿರುದ್ಧ ಕ್ರಮ ಆಗುತ್ತೆ. ಆದ್ರೆ ದೇವರು ಅಂತ ಒಬ್ಬ ಇರ್ತಾನಲ್ವಾ, ಅವನಿಗೇನಾದ್ರೂ ಅನ್ಯಾಯ ಆದ್ರೆ ಅವನು ಬಿಡಲ್ಲ. ಯಾಕಂತ ಹೇಳಿದ್ರೆ ಪರಮಾತ್ಮನೇ ಶಿಕ್ಷೆ ಕೊಡೋದು ಅದು ಬೇರೆ ರೀತಿಯಾಗಿರುತ್ತೆ. ಸೊ ಇವಾಗ ತನಿಖೆ ನಡೆಸ್ತಾ ಇದ್ರಲ್ಲ, ಸತ್ಯ ಸತ್ಯತೆ ಎಲ್ಲವೂ ಕೂಡ ಹೊರಗಡೆ ಬರ್ಬೇಕಾಗತ್ತೆ. ಅದು ಯಾರ ಮೇಲೆ ಆರೋಪ ಕೇಳಿ ಬರ್ತಾ ಇದೆ ಅಥವಾ ಯಾರು ಆರೋಪ ಮಾಡ್ತಾ ಇದ್ದಾರೆ, ಆರೋಪ ಮಾಡಿದವ್ರದ್ದು ಎಲ್ಲ ಈಗ ಸತ್ಯ ಅಲ್ಲ, ಆರೋಪ ಕೇಳಿ ಬರ್ತಾ ಇರುವಂತದ್ದು ಯಾವುದು ಸತ್ಯ ಅಲ್ಲ.
ಯಾವುದು ಸತ್ಯ? ಅದು ತನಿಖೆ ಸರಿಯಾದ ದಾರಿಯಲ್ಲಿ ಸರಿಯಾದ ರೀತಿಯಲ್ಲಿ ತನಿಖೆ ನಡೆಸಿದ್ರೆ ಮಾತ್ರ ಸತ್ಯಾಸತ್ಯತೆ ಹೊರಗಡೆ ಬರುತ್ತೆ. ಕಾದ್ ನೋಡೋಣ ವೀಕ್ಷಕರು. ಇದಾಗಿತ್ತು ಇವತ್ತಿನ ವಿಶೇಷ. ನೀವು ನೋಡ್ತಾ ಇರಿ ರೆಬೆಲ್ TV, ಇದು ಸಾಮಾಜಿಕ ನ್ಯಾಯಕ್ಕಾಗಿ. ನಮಸ್ಕಾರ.